ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮನ್ಮುಲ್ ನಿರ್ದೇಶಕರಿಗೆ ಕಿರುಕುಳ ಆರೋಪ. ಸಹಕಾರಿ ಉಪನಿಬಂಧಕರ ಕಚೇರಿಗೆ ಬಿಜೆಪಿ ಕಾರ್ಯಕರ್ತರು ಮುತ್ತಿಗೆ, ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಎಸ್ಎಸ್ಎಲ್ಸಿ ಎರಡನೇ ಹಂತದ ಪರೀಕ್ಷೆ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. ಪರೀಕ್ಷೆಗೆ ಜಿಲ್ಲೆಯಾದ್ಯಂತ ಐದು ಸಾವಿರದ ಎಂಟುನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ನೋಂದಣಿ. ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ವಿವಾದ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಅಸ್ತು. ಮಂಡ್ಯದಲ್ಲಿ ಬಜರಂಗ ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್ ಹೇಳಿಕೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಕ್ರಮ ಮುಚ್ಚಿ ಹಾಕಲು ಹುನ್ನಾರ. ಜಿಲ್ಲಾ ಪಂಚಾಯಿತಿ ಎದುರು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರ ಪ್ರತಿಭಟನೆ. ಬೂದನೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಮನ್ಮುಲ್ ನಿರ್ದೇಶಕಿ ಬಿಜೆಪಿಯ ರೂಪಾ ಅವರಿಗೆ ಸಹಕಾರ ಉಪನಿಬಂಧಕರು ನೋಟಿಸ್ ಜಾರಿ ಮಾಡಿ ಕಿರುಕುಳ ನೀಡುತ್ತಿರುವುದನ್ನು ಖಂಡಿಸಿ ಮಂಡ್ಯ ಜಿಲ್ಲಾ ಸಹಕಾರ ಒಕ್ಕೂಟದ ಕಚೇರಿ ಎದುರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬೆಳಿಗ್ಗೆ ಸಹಕಾರ ಉಪನಿಬಂಧಕರ ಕಚೇರಿ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ನಂತರ ಸಹಕಾರ ಉಪನಿಬಂಧಕರು ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಸಹಕಾರ ನಿಬಂಧಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಪಡಿಸಿದರು.
ಕಾಂಗ್ರೆಸ್ನ ಏಜೆಂಟರಂತೆ ವರ್ತನೆ ಮಾಡುತ್ತಿರುವ ಉಪನಿಬಂಧಕ ಅನಿತಾರವರಿಗೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್, ಜೆಡಿಎಸ್ ಮತ್ತು ಬಿಜೆಪಿ ಪ್ರಬಲವಾಗಿರುವ ಕಡೆಗಳಲ್ಲಿ ಸಹಕಾರ ಮಂಡಳಿಗಳು, ಸಹಕಾರ ಸಂಸ್ಥೆಗಳಿಗೆ ನೇಮಕಗೊಂಡಿರುವ ಬಿಜೆಪಿ ನಿರ್ದೇಶಕರನ್ನ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಒತ್ತಡದಿಂದ ಅಧಿಕಾರಿಗಳು ಸಣ್ಣ ಕಾರಣಗಳಿಗೆ ಆ ಸ್ಥಾನದಿಂದ ವಜಾ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ವಜಾ ಮಾಡಿದ ಸ್ಥಾನಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರನ್ನು ನಾಮನಿರ್ದೇಶನ ಮಾಡಿ ಲೂಟಿ ಮಾಡಲಾಗ್ತಾ ಇದೆ. ಮನ್ಮುಲ್ ನಿರ್ದೇಶಕಿ ರೂಪಾ ಅವರಿಗೆ ಸಣ್ಣ ಕಾರಣಕ್ಕಾಗಿ ಸಹಕಾರ ಉಪನಿಬಂಧಕರು ನೋಟಿಸ್ ನೀಡಿ ವಜಾ ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ಜಿಲ್ಲೆಯ ಹೆಮ್ಮೆಯಾದಂಥ ಮನ್ಮೂಲ್ನ ಬಾಡಿನಲ್ಲಿ ಈ ಉದಾಹರಣೆಯಾಗಿ ಇದಕ್ಕೆ ಕೈ ಹಾಕಿ ಅಲ್ಲಿ ಕಾಂಗ್ರೆಸ್ನ ನಿರ್ದೇಶಕರನ್ನು ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಮಾಡಿದ ಮೇಲೆ ಇಲ್ಲಿ ಯಾರ್ಯಾರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಿರ್ದೇಶಕರಿದ್ದರು ಅವ್ರನ್ನ ವಜಾ ಮಾಡಿಸುವಂಥ ಕೆಲಸವನ್ನು ಪ್ರಯತ್ನವನ್ನು ಸತತವಾಗಿ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಕುಮಾರಿ ರೂಪಾರವರು ಮದ್ದೂರಿನಿಂದ ಏನು ಆಯ್ಕೆ ಆಗಿದ್ದರು ಅವ್ರನ್ನ ಯಾವುದೋ ಒಂದು ಕ್ಷುಲ್ಲಕ ಕಾರಣದಿಂದ, ಆದರೂ ಅದೇ ಕಾರಣದಿಂದ ಅವರು ಮೊದಲು ಕೂಡ ಯಾರೋ ಚಾಲೆಂಜ್ ಮಾಡಿದ್ದನ್ನು ಕೋರ್ಟು ಸ್ಟೇ ಮಾಡಿದೆ. ಅದು ಕೋರ್ಟ್ನಲ್ಲಿ ಸ್ಟೇ ಸ್ಟೇ ಇದೆ ಈಗ ಅವರು ಡಿಸ್ಕ್ವಾಲಿಫಿಕೇಷನ್ ಕೇಸು. ಆದರೂ ಸಹ ಇಲ್ಲಿಯ ಅಧಿಕಾರಿ ಮೇಲೆ ಒತ್ತಡ ತಂದು, ಅನಿತಾ ಅನ್ನೋರು ಅಂತ ಎ ಆರ್ನ ಮೇಲೆ ಒತ್ತಡ ತಂದು ಅವ್ರ ಮುಖಾಂತರ ಇವ್ರಿಗೆ ಅವರ ಕೇಸ್ನ ವಾದ ಲಾಯರ್ ಕೂಡ ಇಟ್ಕೊಳ್ಳೋಕ್ಕೆ ಅವಕಾಶ ಕೊಡ್ದೇನೆ ದಾಖಲೆ ದಾಖಲೆ ಅವಧಿ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಸಾರ್ವಜನಿಕರ ಒಂದು ಅಹವಾಲು ಕೊಟ್ಟರೆ ವಾರಗಟ್ಟಲೆ ಇಲ್ಲಿ ಅಕ್ನಾಲೇಜ್ಮೆಂಟ್ ಸಿಗಲ್ಲ. ಅಂಥ ಸಮಯದಲ್ಲಿ ಒಂದೇ ವಾರದಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ಒಂದೇ ವಾರದಲ್ಲಿ ಅವ್ರನ್ನ ವಜಾ ಮಾಡುವಂಥದ್ದು, ಅವ್ರಿಗೆ ಬಂದು ಲಾಯರ್ ಇಟ್ಟು ವಕಾಲತ್ ಕೊಡೋ ಕೊಡೋದಕ್ಕೂ ಅವಕಾಶ ಮಾಡ್ದೇನೆ ಇಲ್ಲಿ ಮೇಲ್ಗಡೆ ಹೋಯ್ತು ಅಂದರೆ ನಿಮಗೆ ಮೂರು ಸತಿ ಅವಕಾಶ ಕೊಟ್ಟಿದ್ದೀವಿ ಸತತವಾಗಿ ಅಂತೇಳಿ ಸುಳ್ಳು ಹೇಳಿ ಇವತ್ತು ಅವ್ರನ್ನ ವಜಾ ಮಾಡುವಂಥ ಆದೇಶವನ್ನು ಇವತ್ತು ಎ ಆರ್ ಅವರು ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವತ್ತೊಂದು ಕರಾಳ ದಿವಸ, ಸಹಕಾರ ಕ್ಷೇತ್ರದಲ್ಲಿ ಇವತ್ತೊಂದು ಕರಾಳ ದಿವಸ. ಇದೇ ಸಾಕಷ್ಟು ನೂರಾರು ಸಂಖ್ಯೆಯಲ್ಲಿ ಅರ್ಜಿ ಅಹವಾಲುಗಳು ಬಿದ್ದಿವೆ ಇಲ್ಲಿ. ಅದನ್ನು ಕ್ಲಿಯರ್ ಮಾಡ್ದೇ ಎ ಆರ್ ಡಿ ಆರ್ಗಳು ಇಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಅದನ್ನು.
ವಾದ ವಿವಾದಗಳನ್ನ ಪರಿಶೀಲಿಸಿ ಅವ್ರು ಏನು ಬೇಕಾದ್ರೂ ನಿರ್ಧಾರ ಮಾಡಲಿ, ನಮ್ಮ ಪರವಾಗಿ ಮಾಡಿ ಅಂತ ನಾವೆಲ್ಲೂ ಕೇಳಿಲ್ಲ. ಈ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಗೊಬಂದಿದ್ದೀನಿ. ಆದರೂ ಕೂಡ ಅದನ್ನ ಗಮನಿಸ್ತೇನೆ. ಇವತ್ತು ಏಕಾಏಕಿಯಾಗಿ ನನ್ನ ಮಾದಾಪುರ ದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮೂರು ವರ್ಷ ಅವಧಿಗೆ ಅಂತೇಳಿ ಇವತ್ತೇನು ಚುನಾವಣೆ ಮುಂಬರುವ ಚುನಾವಣೆ ಇದೆ. ಇವತ್ತು ಒಂದು ಮಹಿಳೆ ಅಂತೇಳಿ ಇವತ್ತು ಮಹಿಳೆ ರೈತರ ಪರವಾಗಿ ಹೋರಾಟ ಮಾಡ್ತಾಳೆ. ಒಬ್ಬ ಮಹಿಳೆಯನ್ನು ಒಂದು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಇವರು ಇವತ್ತು ಒಬ್ಬ ಮಹಿಳೆನ ಮುಂದೆ ಬರಬಾರ್ದು ಅಂತೇಳಿ ನನಗೆ ತುಂಬ ಮಾನಸಿಕವಾಗಿ ಐದು ವರ್ಷದ ಹಿಂಸೆ ಕೊಟ್ಟಿದ್ದಾರೆ. ಎಲ್ಲ ಕೋರ್ಟಲ್ಲಿ ಗೆದ್ಕೊ ಬಂದಿದ್ದೀನಿ. ಸುಪ್ರೀಂ ಕೋರ್ಟಲ್ಲಿ ಕೂಡ ತಡೆಯಾಜ್ಞೆ ಇದ್ರೂ ಕೂಡ ಇವತ್ತು ನಮ್ಮ ವಕಾಲತ್ನ ಸ್ವೀಕಾರ ಮಾಡ್ದೇನೆ. ಇವತ್ತು ಟ್ವೆಂಟಿ ನೈನ್ ಸೀಲಿ ನನ್ನ ಅನರ್ಹಗೊಳಿಸಿದ್ದೀನಿ ಅಂತ ಹೇಳ್ತಾರೆ ಮೇಡಮ್ನವರು. ಆ ಮೇಡಮ್ನವ್ರು ಕೇಳಕ್ಕೆ ಇಷ್ಟಪಡ್ತೀನಿ ನಾನು, ಟ್ವೆಂಟಿ ನೈನ್ ಸೈನ್ ಸೀಲಿ ಎಷ್ಟು ಪ್ರಕರಣಗಳನ್ನ ನೀವು ಹದಿನೈದು ದಿವಸದಲ್ಲಿ ಮುಗಿಸಿದ್ದೀರಾ? ಇವತ್ತು ಹದಿನೈದು ದಿವಸದಲ್ಲಿ ಎಷ್ಟು ಪ್ರಕರಣಗಳನ್ನ ಮುಗಿಸಿದ್ದೀರಾ? ಎಷ್ಟು ಪ್ರಕರಣಗಳು ಇವತ್ತು ಕಣ್ಮುಂದೆ ಇವೆ ಅಂತೇಳಿ ಇವತ್ತು ಯಾರ ಷಡ್ಯಂತರ? ದಯಮಾಡಿ ಅನಿತಾ ಅವರೇ, ನಿಮ್ಮನ್ನ ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಹಿಂದೆ ಯಾರಿದ್ದಾರೆ? ಯಾಕೆ ಒಂದು ಹೆಣ್ಮಕ್ಳಿಗೆ ಇಷ್ಟೆಲ್ಲ ತೇಜೋವಧೆ ಮಾಡ್ತಿದ್ದೀರಾ?
ಪ್ರತಿಭಟನೆಯಲ್ಲಿ ಸಿಟಿ ಮಂಜುನಾಥ್, ವಿವೇಕ್, ಶಿವಕುಮಾರ್, ಆರಾಧ್ಯ ಶಿವು ಸೇರಿದಂತೆ ನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಎರಡನೇ ಹಂತದ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸುವ ಸಂಬಂಧ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದರು.
ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಎರಡನೇ ಹಂತದ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸುವುದರ ಸಂಬಂಧ ಸಭೆ ನಡೆಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಮೂರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಗಂಡು ಮತ್ತು ಸಾವಿರದ ಎಂಟುನೂರ ಎಂಬತ್ತೆಂಟು ಹೆಣ್ಣು ಮಕ್ಕಳು, ಒಟ್ಟು ಐದು ಸಾವಿರದ ಎಂಟುನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವುದಕ್ಕೆ ನೋಂದಣಿಯಾಗಿದ್ದಾರೆ ಎಂದು ತಿಳಿಸಿದರು. ಪರೀಕ್ಷೆಗಾಗಿ ಹತ್ತೊಂಬತ್ತು ಪ್ರೌಢಶಾಲೆಗಳನ್ನು ಪರೀಕ್ಷಾ ಕೇಂದ್ರಗಳನ್ನಾಗಿ ಗುರುತಿಸಿ ಪರೀಕ್ಷಾ ಮಂಡಳಿಗೆ ಮಾಹಿತಿ ಸಲ್ಲಿಸಲಾಗಿದೆ. ಎಲ್ಲ ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಿಗೂ ಓರ್ವ ಪ್ರೌಢಶಾಲಾ ಮುಖ್ಯ ಶಿಕ್ಷಕರನ್ನ ಮುಖ್ಯ ಅಧೀಕ್ಷಕರನ್ನಾಗಿ ನೇಮಕ ಮಾಡಿಕೊಳ್ಳಲಾಗಿದೆ. ಮುನ್ನೂರ ಐವತ್ತು ಹಾಗೂ ಹೆಚ್ಚಿನ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವ ಪರೀಕ್ಷಾ ಕೇಂದ್ರಗಳಿಗೆ ಓರ್ವ ಉಪ ಮುಖ್ಯ ಅಧೀಕ್ಷಕರನ್ನ ನೇಮಕ ಮಾಡಲಾಗಿದೆ ಎಂದರು. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿಟಿವಿಗಳನ್ನು ಅಳವಡಿಸಲಾಗಿದೆ. ಪ್ರಶ್ನೆ ಪತ್ರಿಕೆಗಳನ್ನು ಪರೀಕ್ಷಾ ದಿನದಂದು ಪರೀಕ್ಷಾ ಕೇಂದ್ರಗಳಿಗೆ ತಲುಪಿಸಲು ಮಾರ್ಗಾಧಿಕಾರಿಗಳನ್ನು ಹಾಗೂ ಪ್ರತಿ ಬ್ಲಾಕ್ಗಳಿಗೆ ಓರ್ವ ಬ್ಲಾಕ್ ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪರೀಕ್ಷಾ ಕೇಂದ್ರಗಳು ಇರುವುದಿಲ್ಲ. ಪರೀಕ್ಷಾ ಕೇಂದ್ರಗಳಲ್ಲಿ ಮೊಬೈಲ್ಗಳನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯ, ಸೂಕ್ತ ಆಸನ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸಬೇಕು ಎಂದರು. ಬ್ಲಾಕ್ ಹಂತದಲ್ಲಿ ಎಲ್ಲ ಪರೀಕ್ಷಾ ಕೊಠಡಿಗಳಿಗೆ ಮೇಲ್ವಿಚಾರಕರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಸ್ಥಾನಿಕ ಜಾಗೃತ ದಳ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಪರೀಕ್ಷಾ ಕೇಂದ್ರಗಳಿಗೆ ಓರ್ವ ಮೊಬೈಲ್ ಸ್ವಾಧೀನಾಧಿಕಾರಿಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಂತದಲ್ಲಿ ನೇಮಕ ಮಾಡಿಕೊಳ್ಳಲು ಸೂಚಿಸಲಾಗಿದೆ ಎಂದರು. ಮಳೆಗಾಲ ಶುರುವಾಗಿರುವುದರಿಂದ ಪರೀಕ್ಷೆ ಕೊಠಡಿಗಳಲ್ಲಿ ನೀರು ಸೋರಿಕೆ ಇದ್ದರೆ ಈಗಾಗಲೇ ಅದನ್ನು ಸರಿಪಡಿಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ ಎಂದರು. ಸಭೆಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಎಚ್ ಶಿವರಾಮೇಗೌಡ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್, ಬಿಇಒ ಮಹದೇವು, ಚಂದ್ರಶೇಖರ್, ಸೌಭಾಗ್ಯ ಶಿಕ್ಷಣಾಧಿಕಾರಿ ಚಂದ್ರಕಾಂತ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸರ್ಕಾರಿ ಸೌಲಭ್ಯವನ್ನು ಪಡೆಯಲು ಸುಳ್ಳು ಮಾಹಿತಿ ನೀಡಿ ಅಕ್ರಮ ಎಸಗಿರುವ ಕುರಿತಂತೆ ತನಿಖೆ ನಡೆಸಿರುವ ಅಧಿಕಾರಿಗಳು ಅಧ್ಯಕ್ಷರ ಆಮಿಷ ಪ್ರಭಾವಕ್ಕೆ ಒಳಗಾಗಿ ಅಧ್ಯಕ್ಷರ ಅಕ್ರಮವನ್ನು ಮುಚ್ಚಿಹಾಕಲು ಮುಂದಾಗಿದ್ದಾರೆಂದು ಖಂಡಿಸಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಹಾಗೂ ನಿವೇಶನ ರಹಿತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು.
ನಗರದ ಜಿಲ್ಲಾ ಪಂಚಾಯಿತಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಅಕ್ರಮ ಮುಚ್ಚಿ ಹಾಕಲು ಯತ್ನಿಸಿದವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆ ಕೂಗಿದರು. ಬಳಿಕ ಮಾತನಾಡಿದ ಸ್ವಂತ ಮನೆ ನಮ್ಮ ಹಕ್ಕು ಸಂಚಾಲಕ ಬಿಕೆ ಸತೀಶ್, ಮಂಡ್ಯ ತಾಲೂಕು ಪಂಚಾಯಿತಿ ಸಹಾಯಕ ಆಡಳಿತಾಧಿಕಾರಿ ಶ್ರೀಧರ್ ಎಂಬುವವರು ಸದರಿ ಅಧ್ಯಕ್ಷರನ್ನ ಮುಖಾಮುಖಿ ಭೇಟಿ ಮಾಡಿ ತನಿಖೆ ಮಾಡಿದರು. ಅಧ್ಯಕ್ಷರಾದ ಮಾನಸ ಎಂಬುವರ ವಂಶವೃಕ್ಷ ವರದಿ ಮಾಡದೆ ಆಮಿಷ ಪ್ರಭಾವಕ್ಕೆ ಒಳಗಾಗಿ ಸ್ಪಷ್ಟ ಮಾಹಿತಿ ನೀಡದೆ ಅಧ್ಯಕ್ಷರ ಅಕ್ರಮವನ್ನು ಮುಚ್ಚಿಹಾಕಲು ಮುಂದಾಗಿದ್ದಾರೆ. ಸದರಿ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಸಹ ಅಧ್ಯಕ್ಷರ ಅಕ್ರಮ ಮುಚ್ಚು ಹಾಕಲು ಸಹಕರಿಸಿ ಬಡ ಜನರನ್ನ ವಂಚಿಸುತ್ತಿದ್ದಾರೆ. ಸರ್ಕಾರಿ ಸೌಲಭ್ಯ ಪಡೆಯಲು ಅಧ್ಯಕ್ಷೆ ಮಾನಸ ಎಂಬುವವರು ಸುಳ್ಳು ದಾಖಲೆ ಮಾಹಿತಿ ನೀಡಿದ್ದರೂ ಅವರ ವಿರುದ್ಧ ಕ್ರಮ ವಹಿಸದ ಕ್ರಮವನ್ನು ಖಂಡಿಸಿ ವಾರದೊಳಗೆ ಅಧ್ಯಕ್ಷರ ವಿರುದ್ಧ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಸಕಾಲ, ಬಾಪೂಜಿ ಸೇವಾ ಕೇಂದ್ರ, ಸ್ವಚ್ಛ ಭಾರತ್ ಮಿಷನ್ ಅಡಿ ಘನ ದ್ರವ ತ್ಯಾಜ್ಯ ನಿರ್ವಹಣೆ ನಡೆಯುತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಆಡಳಿತ ಮಂಡಳಿಯಲ್ಲಿ ಡಿಸಿ ಬಿಲ್ಲನ್ನು ಸಭೆಯ ಅನುಮತಿ ಚರ್ಚೆ ಅಲ್ಲದೆ ಬಹುಮುಖ್ಯವಾಗಿ ಯಾವುದೇ ಮನವಿ ದೂರು ಇಲ್ಲದೆ ಕಾಮಗಾರಿ ಕೈಗೊಂಡು ಎಸ್ಆರ್ ದರ ಎಂದು ಅವೈಜ್ಞಾನಿಕವಾಗಿ ಹಣ ಡ್ರಾ ಮಾಡಿ ಭ್ರಷ್ಟಾಚಾರ ಎಸಗಲಾಗುತ್ತಿದೆ. ಈ ವಿಚಾರವಾಗಿ ಇಡೀ ಆಡಳಿತ ಮಂಡಳಿ, ಪಿಡಿಒ ಒಮ್ಮತದಿಂದ ಸಾರ್ವಜನಿಕ ತೆರಿಗೆ ಹಣ ಅಪವ್ಯಯವಾಗುತ್ತಿದೆ ಸೇರಿದಂತೆ ಸುಮಾರು ಹದಿನೈದು ಆರೋಪಗಳು ಮಾಡಿರುವ ಕುರಿತು ತನಿಖೆ ನಡೆಸಿ ಸಂವಿಧಾನಿಕ ಅಸ್ತಿತ್ವ ಪಂಚಾಯತ್ ಆಡಳಿತ ಸರಿಪಡಿಸಿ ಆಡಳಿತದಲ್ಲಿ ಜನರ ಸಹಭಾಗಿತ್ವವನ್ನು ಖಾತರಿಪಡಿಸಿಕೊಂಡು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಮನವಿ ಸಲ್ಲಿಸಿದರು.
ಏನು ಬೂದನೂರು ನಮ್ಮ ಮನೆ ಹಕ್ಕು ನಮ್ಮ ಹೋರಾಟ ಸಮಿತಿಯ ಸದಸ್ಯರುಗಳು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊ ಬಂದಿದ್ರು ಕೂಡ ಬೂದನೂರು ಗ್ರಾಮ ಪಂಚಾಯಿತಿ ಸಾಕಷ್ಟು ಅವ್ಯವಹಾರಗಳನ್ನ ಮಾಡಿದ್ರು ಕೂಡ ಅದರ ಬಗ್ಗೆ ತನಿಖೆ ಮಾಡ್ದೇನೆ ಏನು ನಮ್ಮ ಹಕ್ಕು ನಮ್ಮ ಹೋರಾಟದವ್ರು ಇದ್ದಾರೋ ಅವ್ರ ಮೇಲೆ ಆರೋಪಗಳನ್ನ ಮಾಡ್ಕೊಂಡು ಅವ್ರಿಗೆ ಇದುವರೆಗೂ ನ್ಯಾಯವನ್ನು ದೊರಕಿಸ್ಕೊಡಲಿ ವಿಫಲವಾಗಿದ್ದಾರೆ. ಈ ಕೂಡಲೇ ಜಿಲ್ಲಾ ಪಂಚಾಯತ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳೆಲ್ಲ ಪಂಚಾಯತ್ ರಾಜ್ ಆಡಳಿತ ವ್ಯವಸ್ಥೆ ಕುಸ್ತಿದೆ.
ಜೊತೆಗೆ ಏನು ಜನಸಾಮಾನ್ಯರಿಗೆ ಸಮರ್ಥವಾದಂಥ ಆಡಳಿತ ಸೇವೆಯನ್ನು ಒದಗಿಸುವಲ್ಲಿ ವಿಫಲವಾಗಿದೆ.
ಪ್ರತಿಭಟನೆಯಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸವಿತಾ, ಸುಧಾ, ಕುಳ್ಳ, ಕರವೇ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮು, ಕರುನಾಡ ಸೇವಕರು ಸಂಘಟನೆಯ ಚಂದ್ರು ಮತ್ತಿತರರಿದ್ದರು.
ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಯಾಗಿರುವ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಸರ್ವೆಗೆ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿ ವಿಚಾರಣೆ ಜುಲೈ ಹನ್ನೊಂದರಂದು ನಡೆಯಲಿದ್ದು, ಇದು ನಮಗೆ ಸಿಕ್ಕ ಮೊದಲ ಜಯವಾಗಿದೆ ಎಂದು ಬಜರಂಗ ಸೇನೆ ರಾಜ್ಯಾಧ್ಯಕ್ಷ ಬಿ ಮಂಜುನಾಥ್ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಸರ್ವೆ ಹಾಗೂ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ವ್ಯಾಪ್ತಿಗೆ ಒಳಪಡುವ ಮಸೀದಿ ಒಳಗೆ ಮದರಸ ನಡೆಸುತ್ತೆ ಅಲ್ಲೇ ವಿದ್ಯಾರ್ಥಿಗಳು ವಾಸ್ತವ್ಯ ಹೂಡಿದ್ದಾರೆ. ಇವರನ್ನ ತೆರವುಗೊಳಿಸುವಂತೆ ಉಚ್ಚ ನ್ಯಾಯಾಲಯದಲ್ಲಿ ಬಜರಂಗ ಸೇನೆ ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿಯನ್ನ ನ್ಯಾಯಾಲಯ ಪುರಸ್ಕರಿಸಿದೆ ಎಂದರು. ಈ ಅರ್ಜಿ ವಿಚಾರಣೆ ಜುಲೈ ಹನ್ನೊಂದರಂದು ನಿಗದಿಯಾಗಿದೆ. ಈ ವಿಚಾರದಲ್ಲಿ ಐತಿಹಾಸಿಕ ಪ್ರಮಾದಕ್ಕೆ ನ್ಯಾಯ ಸಿಗುವ ನಂಬಿಕೆ ಇದೆ ಎಂದು ನುಡಿದರು. ಯಾವುದೇ ಪಾರಂಪರಿಕ ಕಟ್ಟಡಗಳಲ್ಲಿ ಹೊರಗಿನವರು ಉಳಿದುಕೊಳ್ಳಲು ಕಾನೂನಿನಡಿ ಅವಕಾಶವಿಲ್ಲ. ಆದರೂ ಸಹ ಅಕ್ರಮವಾಗಿ ಮದರಸ ನಡೆಸಲು ಅನುವು ಮಾಡಿಕೊಡಲಾಗಿದೆ. ಇದರಲ್ಲಿ ಇಲ್ಲಿ ಪಾರಂಪರಿಕ ಕಟ್ಟಡ ಹಾಗೂ ದೇವಸ್ಥಾನದ ಕಂಬಗಳನ್ನು ವಿರೂಪಗೊಳಿಸಲಾಗ್ತಾ ಇದೆ. ಈ ಬಗ್ಗೆ ಅಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಸರ್ಕಾರ ಪ್ರತಿ ತಿಂಗಳು ಜಾಮಿಯಾ ಮಸೀದಿ ನಿರ್ವಹಣೆ ಖರ್ಚಿಗಾಗಿ ಲಕ್ಷಾಂತರ ರೂಪಾಯಿ ನೀಡ್ತಾ ಇದೆ. ಇದರ ಲಾಭವನ್ನ ಮದರಸಾ ವಿದ್ಯಾರ್ಥಿಗಳು ಪಡೆಯುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಇದರತ್ತ ಗಮನ ಹರಿಸಬೇಕೆಂದು ಆಗ್ರಹಪಡಿಸಿದರು.
ಅಲ್ಲಿ ಯಾವ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಸಾವಿರಾರು ವರ್ಷಗಳಿಂದ ಅಲ್ಲಿ ಹನುಮಂತನ ಪೂಜೆ ನಡೀತಾ ಇತ್ತು. ವಿಜಯನಗರ ಸಾಮ್ರಾಜ್ಯ ಇರ್ಬೋದು ಅಥವಾ ಮೈಸೂರು ಅರಸರು ಇರ್ಬೋದು, ಎಲ್ಲರೂ ಆ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ರು. ಅಂಥ ಒಂದು ದೇವಸ್ಥಾನವನ್ನು ಟಿಪ್ಪು ಸುಲ್ತಾನ್ ಆ ಇಡೀ ಶ್ರೀರಂಗಪಟ್ಟಣದಲ್ಲಿ ಸಾವಿರಾರು ಎಕರೆ ಮಸೀದಿ ಕಟ್ಟಿ ಜಾಗ ಇತ್ತು. ಆದರೆ ಆತನ ಮತಾಂಧತೆಯ ಎಷ್ಟು ತೀವ್ರವಾಗಿತ್ತು ಅಂತ ಹೇಳಿದ್ರೆ ಆ ದೇವಸ್ಥಾನವನ್ನು ಭಾಗಶಃ ಕೆಡವಿ ಅದನ್ನು ಹಿಂದೂಗಳಿಗೆ ಕಳೆದ ಸುಮಾರು ಇನ್ನೂರು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಒಂದು ಅವಮಾನದ ಪ್ರತೀಕ ಅದು. ಆ ಸ್ವಾಭಿಮಾನವನ್ನು ವಾಪಸ್ ಮರಳಿ ಪಡಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಜರಂಗ ಸೇನೆ ಘನ ಹೈಕೋರ್ಟಿನಲ್ಲಿ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದಲ್ಲಿ ನಾವೊಂದು ಸಾರ್ವಜನಿಕ ಹಿತಾಸಕ್ತಿ ರಿಟನ್ನು ಹಾಕಿದ್ವಿ. ಆ ಜಾಗದ ಸರ್ವೆ ಆಗಬೇಕು, ಸರ್ವೆ ಆಗಿ ಅದನ್ನು ವಾಪಸ್ ಹಿಂದೂಗಳಿಗೆ ಮರಳಿ ಕೊಡಿಸ್ಬೇಕು. ಹಾಗೆ ಅದಕ್ಕಿಂತ ಪ್ರಮುಖವಾಗಿ ಯಾವ ಪ್ರಾಚ್ಯವಸ್ತು ಇಲಾಖೆ ಅಡಿಯಲ್ಲಿ ಬರುವಂಥ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಡಿಯಲ್ಲಿ ಬರುವಂಥ ಪಾರಂಪರಿಕ ಕಟ್ಟಡ ಏನಿದೆ, ಆ ಕಟ್ಟಡದಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ಕಾನೂನನ್ನು ತಂದಿದ್ದಾರೆ, ಬಲವಾದ ಕಾನೂನಿದೆ. ಯಾವುದೇ ಹೊರಗಿನ ವ್ಯಕ್ತಿಗಳು ಅಲ್ಲಿ ಒಳಗಡೆ ಪ್ರವೇಶ ಮಾಡುವಾಗಿಲ್ಲ, ಅಲ್ಲಿ ಉಳ್ಕೊಳ್ಳುವಾಗಿಲ್ಲ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ನಿರಂತರವಾಗಿ ಅಲ್ಲಿ ಸುಮಾರು ಐವತ್ತು ಜನ ಮುಸ್ಲಿಂ ವಿದ್ಯಾರ್ಥಿಗಳು ಒಂದು ಮತಾಂಧತೆಯ ಪಾಠವನ್ನು, ಇಸ್ಲಾಮಿನ ಪಾಠವನ್ನು, ಮದ್ರಸಾ ಪಾಠವನ್ನು ಅಲ್ಲಿ ಕಲಿತಾ ಇದ್ದಾರೆ.
ಅಷ್ಟೇ ಅಲ್ಲದೆ ಪ್ರತಿನಿತ್ಯ ಆ ಕಂಬಗಳನ್ನು, ಯಾವ ದೇವರ ಕಂಬಗಳು ನಮ್ಮ ಹಿಂದೂ ದೇವಸ್ಥಾನದ ಕುರುಗಳಿದೆಯೋ ಆ ಎಲ್ಲ ಕಂಬಗಳನ್ನು ಕಲ್ಲಿನಲ್ಲಿ ಕೆತ್ತಿ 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 ಅದನ್ನು ವಿರೂಪಗೊಳಿಸ್ತಾ ಇದ್ದಾರೆ. ಅಂದರೆ ಯಾವ ಅಧಿಕಾರಿಗಳು ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗಿತ್ತೋ, ಸರ್ಕಾರ ಸುಮಾರು ಐದಾರು ಲಕ್ಷ ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಖರ್ಚು ಮಾಡ್ತಾ ಇದೆ. ಆದರೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೈ ಕಟ್ಟಿ ಕುಳಿತಿದ್ದಾರೆ. ಇಂಥ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಬಜರಂಗ ಸೇನೆ ಜಿಲ್ಲಾಧ್ಯಕ್ಷ ವೈಎಚ್ ಹರ್ಷ, ನಗರ ಘಟಕದ ಅಧ್ಯಕ್ಷ ಆರ್ ಚೇತನ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಸತೀಶ್, ದೀಪಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೂರನೇ ಬಾರಿ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮಂಡ್ಯದ ಕಾಳಿಕಾಂಬ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಬಿಜೆಪಿ ಕಾರ್ಯಕರ್ತರಿಂದ ವಿಶೇಷ ಪೂಜೆ ಹಾಗೂ ಉರುಳು ಸೇವೆ ಮಾಡಲಾಗಿದೆ. ದೇವಸ್ಥಾನದ ಆವರಣದಲ್ಲಿ ಉರುಳು ಸೇವೆ ನಡೆಸಿ ಈಡುಗಾಯಿ ಒಡೆದು ಹರಕೆಯನ್ನು ಸಲ್ಲಿಸಿದ್ದಾರೆ. ಪ್ರಧಾನಿ ಮೋದಿಯವರು ಉತ್ತಮ ಆಡಳಿತ ನಡೆಸಲಿ, ಯಾವುದೇ ತೊಂದರೆ ಆಗದಿರಲಿ ಅಂತ ಪೂಜೆ ನಡೆಸಿದ್ದಾರೆ. ಮೋದಿ ಸೇರಿದಂತೆ ವಿವಿಧ ನಾಯಕರ ಪರ ಘೋಷಣೆಗಳನ್ನು ಕೂಡ ಕೂಗಲಾಗಿದೆ. ಕಾಳಿಕಾಂಬ ದೇವಿಗೆ ಪೂಜೆ ನಡೆಸಿ ಸಿಹಿ ಹಂಚಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಬಿಜೆಪಿ ಕಾರ್ಯಕರ್ತ ಶಿವಕುಮಾರ್ ಆರಾಧ್ಯರು ಉರುಳು ಸೇವೆ ಮಾಡಿದ್ದಾರೆ.
ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿ ಸಿಹಿ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ಇಡೀ ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ, ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ನಮಗೆ ಮೋದಿಜಿಯವರು ಸುಭದ್ರ ಆಡಳಿತ ಕೊಡಬೇಕು. ಯಾರೇ ಅವ್ರಿಗೆ ಕಿಡಿಗೇಡಿಗಳಿಂದ ಆಗ್ಬೋದು ಅಥವಾ ಹಿತಶತ್ರುಗಳಿಂದ ಆಗ್ಬೋದು, ಯಾವುದೇ ಏನು ತೊಂದರೆ ಆಗಬಾರ್ದು. ನಮ್ಮ ಭಾರತ ದೇಶಕ್ಕೆ ಸುಭದ್ರವಾಗಿ ಅದೇ ಆಡಳಿತ ನಡೆಸಬೇಕು. ರೈತರ ಪರ, ಸಾರ್ವಜನಿಕರ ಪರ, ಕಾರ್ಮಿಕರ ಪರ ಆದೇಶ ನಡೆಸಬೇಕು ಅಂತೇಳಿ ಅವ್ರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನರೇಂದ್ರ ಮೋದಿ, ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ಹೆಸರಲ್ಲಿ ವಿಶೇಷ ಪೂಜೆ ಮಾಡಿಸಿದ್ವಿ. ಅವ್ರಿಗೆ.
ಸಚಿವ ಎನ್ ಚಲುವರಾಯಸ್ವಾಮಿ ಅವರ ನಾಯಕತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹಾಗೂ ನಾಗಮಂಗಲದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಚಲುವರಾಯಸ್ವಾಮಿ ಅವರ ವಿರುದ್ಧ ಮಾಡುತ್ತಿರುವ ಆರೋಪಗಳನ್ನು ಕಾಂಗ್ರೆಸ್ ಮುಖಂಡ ಶಿವನಂಜು ತೀವ್ರವಾಗಿ ಖಂಡಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಚಿವ ಚಲುವರಾಯಸ್ವಾಮಿ ಅವರು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾಗಮಂಗಲದಲ್ಲಿಯೂ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಆದರೆ ಇದನ್ನು ಸಹಿಸದೆ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಖಂಡಿಸಿದರು. ಸಚಿವರನ್ನ ಏಕವಚನದಲ್ಲಿ ಮಾತನಾಡುತ್ತಿದ್ದು ಇದು ಸರಿಯಲ್ಲ. ನಮಗೂ ಕೂಡ ಮಾತನಾಡಲು ಗೊತ್ತಿದೆ, ಆದರೆ ಅದು ನಮ್ಮ ಸಂಸ್ಕೃತಿಯಲ್ಲ ಎಂದು ತಿಳಿಸಿದರು. ಮಂಡ್ಯ ಜಿಲ್ಲೆಯಲ್ಲಿ ಅಶೋಕ್ ಜಯರಾಮು, ವಿವೇಕಾನಂದ ಹಾಗೂ ಸಿದ್ದರಾಜು ಅವರಿಗೆ ಎರಡು ಬಿ ಫಾರ್ಮ್ ಮತ್ತು ಕಲ್ಪನಾ ಸಿದ್ದರಾಜು, ಕೆಎನ್ ನಾಗೇಗೌಡ ಸೇರಿದಂತೆ ಹಲವರಿಗೆ ಬಿ ಫಾರ್ಮ್ ನೀಡಿ ಬಲಿಪಶು ಮಾಡಿದ್ದಾರೆ. ಇದು ಜೆಡಿಎಸ್ ವರಿಷ್ಠರ ಸಂಸ್ಕೃತಿಯಾಗಿದೆ ಎಂದರು. H A L house building operative ಸೊಸೈಟಿಯಲ್ಲಿ ಮಾಡಿರುವ ಹಗರಣ ನಾಗಮಂಗಲ ಜನತೆಗೆ ಗೊತ್ತಿದೆ. ಇನ್ನು ಮುಂದೆ ಇದೇ ರೀತಿ ವರ್ತಿಸಿದರೆ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಎಚ್ಚರಿಸಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಲಿ ಎಂಬ ಆಶಯದಿಂದ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರಗಳಲ್ಲಿಯೂ ಜೆಡಿಎಸ್ ಅಭ್ಯರ್ಥಿಯನ್ನ ಜಿಲ್ಲೆಯ ಜನತೆಗೆ ಗೆಲ್ಲಿಸಿಕೊಟ್ಟಿದ್ದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಲಿ ಎಂಬ ಆಶಯದಿಂದ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರಗಳಲ್ಲಿಯೂ ಜೆಡಿಎಸ್ ಅಭ್ಯರ್ಥಿಗಳನ್ನ ಜಿಲ್ಲೆಯ ಜನತೆ ಗೆಲ್ಲಿಸಿಕೊಟ್ಟಿದ್ದರು. ಆದರೆ ಕ್ಷೇತ್ರದ ಜನರ ಆಶಯದಂತೆ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿ ಅವರು ಕೆಲಸ ಮಾಡಲಿಲ್ಲ. ಅವರಿಂದ ಜಿಲ್ಲೆಗೆ ಆದ ಪ್ರಯೋಜನವೇನು ಎಂದು ಪ್ರಶ್ನಿಸಿದರು. ಅವರ ಅವಧಿಯಲ್ಲಿ ಉದ್ಯೋಗ ಸೃಷ್ಟಿ ಮಾಡುವ ಉದ್ಯಮ, ಕಾರ್ಖಾನೆಯಾಗಲಿ ಬರಲಿಲ್ಲ. ಬದಲಿಗೆ ಮೈಶುಗರ್ ಕಾರ್ಖಾನೆಯು ಮುಚ್ಚಿ ಹೋಗಿತ್ತು. ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗಾಗಿ ಎಂಟು ಸಾವಿರದ ಆರುನೂರು ಕೋಟಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದರು. ಆದರೆ ಈ ಹಣ ಬಿಡುಗಡೆಯಾಗಿದೆಯೇ ಎಂದು ಪ್ರಶ್ನಿಸಿದರು. ಹಾಸನ ಜಿಲ್ಲೆಯಂತೆ ಮಂಡ್ಯ ಜಿಲ್ಲೆ ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ ಎಂದು ದೂರಿದ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು ಬಿ ಫಾರ್ಮ್ಗಾಗಿ ದೆಹಲಿಗೆ ಹಲವಾರು ಬಾರಿ ಭೇಟಿ ನೀಡಿದ್ದರು. ಒಮ್ಮೆಯಾದರೂ ಬರ ಪರಿಹಾರದ ಹಣ ಬಿಡುಗಡೆ, ಮೇಕೆದಾಟು ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ ಎಂದು ದೂರಿದರು.
ಸ್ವಾಮಿಯವರು ಮುಖ್ಯಮಂತ್ರಿ ಕೂಡ ಆದರು. ಜೊತೆಗೆ ಮೂರು ಜನ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮೂರು ಜನ ಶಾಸಕರು ಕೂಡ ಮಂತ್ರಿಗಳಾದರು. ಆದರೆ ಜಿಲ್ಲೆಗಾದಂಥ ಪ್ರಯೋಜನ ಏನು? ಮುಖ್ಯಮಂತ್ರಿ ಆದಂಥ ಅವರ ಅವಧಿನಲ್ಲಿ ಮೈಶುಗರ್ ಕಾರ್ಖಾನೆಗೆ ಉದ್ಯೋಗನ ಸೃಷ್ಟಿ ಮಾಡ್ತಕ್ಕಂಥ ಯಾವುದೇ ಉದ್ಯಮ ಬರಲಿಲ್ಲ ಅಥವಾ ಯಾವುದೇ ಕಾರ್ಖಾನೆಗಳು ಬರಲಿಲ್ಲ. ಇದ್ದ ಒಂದು ಮೈಶುಗರ್ ಕಾರ್ಖಾನೆ ಮುಚ್ಚೋಯ್ತು. ಅವ್ರ ಕಾಲದಲ್ಲಿ ಮುಚ್ಚೋದದ್ದು ದುರಂತ. ಹಾಸನದಂತೆ ನಮ್ಮ ಮಂಡ್ಯ ಜಿಲ್ಲೆ ಯಾವ ರೀತಿಯಲ್ಲೂ ಅಭಿವೃದ್ಧಿ ಆಗಲೇ ಇಲ್ಲ. ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿ ಪ್ಯಾಕೇಜ್ ಹಣವನ್ನು ಘೋಷಣೆ ಮಾಡಿದ್ರು. ಅದು ಘೋಷಣೆ ಮಾಡಿದಂಥದ್ದು ಘೋಷಣೆಯಾಗಿ ಉಳ್ಕೋತು ಹೊರತು ಇಲ್ಲ ಅದನ್ನು ಬಿಡುಗಡೆ ಮಾಡಿದ್ರ ಅಥವಾ ಬಿ ಜೆ ಪಿಯವರು ಮುಂದೆ ಬಂದಂಥ ಬಿ ಜೆ ಪಿ ಸರ್ಕಾರ ವಾಪಸ್ ತಗೊಳ್ತಾ ಅಥವಾ ಇವರೇ ವಾಪಸ್ ತಗೊಂಡ್ರಾ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ. ನಂತರ ಬಂದಂಥ ದಿನಗಳಲ್ಲಿ ಬಿ ಜೆ ಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ನು, ಹಿಜಾಬು, ಹಲಾಲು ದಲಾನ್ ಮುಳುಗ್ತು. ಈ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕಾಳಜಿ ವಹಿಸಲೇ ಇಲ್ಲ. ನಂತರ ಕುಮಾರಸ್ವಾಮಿ ಅವರು B J P N D A ಜೊತೆಯಲ್ಲಿ ಮೈತ್ರಿ ಮಾಡ್ಕೊಳ್ತೀನಿ ಅಂತೇಳಿ ಹಲವಾರು ಬಾರಿ ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಂಥ ಕರ್ನಾಟಕ ತೀವ್ರ ಬಲಗ ಬರಗಾಲದಿಂದ ನರಳ್ತಾ ಇದೆ, ಜನ ಕಷ್ಟಕ್ಕೀಡಾಗಿದ್ದಾರೆ, ದಯಮಾಡಿ ನಮಗೆ ನ್ಯಾಯಯುತ ಬರಬೇಕಾದಂಥ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿ ಅಂತಕ್ಕಂಥ ಒಂದು ಮನವಿ ಪತ್ರ ಮಾಡಲಿಲ್ಲ ಅಥವಾ ಒತ್ತಾಯ ಮಾಡಲಿಲ್ಲ. ಅವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಜೊತೆ, ಅಮಿತ್ ಶಾ ಅವ್ರ ಜೊತೆ, ಕೇಂದ್ರ ಸರ್ಕಾರದ ಬಿ ಜೆ ಪಿ ನಾಯಕರ ಜೊತೆ ಅತ್ಯಂತ ನಿಕಟ ಸಂ ಒಂದು ಸಂಪರ್ಕವನ್ನು ಹೊಂದಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಮೇಕೆದಾಟು ಯೋಜನೆಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ನೂರ ಎಪ್ಪತ್ತೇಳು ಟಿ ಎಮ್ ಸಿ ಹೊರತುಪಡಿಸಿ ಕರ್ನಾಟಕದ ಮೇಕೆದಾಟು ಯೋಜನೆಗೆ ನೀವು ಅಡ್ಡಿಪಡಿಸುವಂತಿಲ್ಲ ಅಂತ ತೀರ್ಪು ಕೊಟ್ಟಾದ ಮೇಲೆ ಅನುಮತಿಗೋಸ್ಕರ ನಮ್ಮ ರಾಜ್ಯ ಸರ್ಕಾರ ಕಾಯ್ತಾ ಇದೆ. ಆದರೆ ಇದುವರೆಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತಕ್ಕಂಥದ್ದನ್ನು ಒತ್ತಾಯ ಮಾಡ್ತಕ್ಕಂಥದ್ದಾಗಲಿ ಅಥವಾ ಮನವಿ ಸಲ್ಲಿಸ್ತಕ್ಕಂಥದ್ದಾಗಲಿ ಅವರ ಉತ್ತಮ ಸಂಪರ್ಕ ಉಪಯೋಗಿಸ್ಕೊಂಡು ಅನುಮತಿ ಕೊಡ್ತಕ್ಕಂಥ ಒಂದು ಪ್ರಯತ್ನನೂ ಕೂಡ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾಡಲಿಲ್ಲ. ನಂತರ ಕರ್ನಾಟಕಕ್ಕೆ ಸುಮಾರು ಒಂದು ಲಕ್ಷ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಜಿ ಎಸ್ ಟಿ ಹಣದಲ್ಲಿ ಅನ್ಯಾಯ ಆಗಿದೆ. ಈ ಅನ್ಯಾಯನ ಸರಿಪಡಿಸ್ಕೊಡಿ ಅಂತಕ್ಕಂಥ ಒತ್ತಾಯವೂ ಮಾಡಲಿಲ್ಲ. ಈ ಜಿಲ್ಲೆಗೆ ಯಾವ ರೀತಿಯೂ ಪ್ರಯೋಜನವೇ ಆಗಲಿಲ್ಲ ಅವರಿಂದಾಗಿ. ಆದರೆ ನಮ್ಮ ಜನ ಭಾವಾವೇಶಕ್ಕೆ ಒಳಗಾಗಿ ಅವರಿಗೆ ಮತವನ್ನು ಹಾಕಿ ಅವ್ರನ್ನ ಗೆಲ್ಸಿ ಕಳಿಸ್ಕೊಟ್ರಲ್ಲ, ಅವ್ರಿಗೆ ಮಂತ್ರಿಯಾಗಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, ಸಂತೋಷ ಆಗಲಿ, ಮುಂದಿನ ದಿನಗಳಲ್ಲಾದರೂ ಒಳ್ಳೇದು ಮಾಡಲಿ. ಆದರೆ ಈ ಸಂದರ್ಭದಲ್ಲಿ ಅವರ ಏನು ಈ ಜಿಲ್ಲೆಗೆ ಕೊಡುಗೆ ಇಲ್ಲದೆ ಇದ್ದರೂ ಸುಧಾ ಅವ್ರನ್ನ ಗೆಲ್ಸ್ಕೊಟ್ಟಿದ್ದು ಸರಿಯೇ ಅಂತಕ್ಕಂಥದ್ದು. ಮತ್ತು ಇನ್ನೊಂದು ಕಡೆ ನಮ್ಮ ಕಾಂಗ್ರೆಸ್.
ಸುದ್ದಿಗೋಷ್ಠಿಯಲ್ಲಿ ಕೀಲಾರ ಕೃಷ್ಣ, ನಗರಸಭೆಯ ಶ್ರೀಧರ್, ಶಿವಲಿಂಗು, ಸೋಮಶೇಖರ್ ಇತರರಿದ್ದರು.
ಜೈ ಕರ್ನಾಟಕ ಪರಿಷತ್ ನೂತನ ಶಾಖೆ ಉದ್ಘಾಟನೆ ಸಮಾರಂಭ ಮದ್ದೂರು ತಾಲೂಕು ಬೆಸಗರಹಳ್ಳಿ ಗ್ರಾಮದ ಲಕ್ಷ್ಮೀದೇವಿ ದೇವಸ್ಥಾನದ ಭವನದಲ್ಲಿ ನಡೆಯಿತು. ಬೆಸಗರಹಳ್ಳಿಯಲ್ಲಿ ನೂತನ ಶಾಖೆ ಉದ್ಘಾಟನೆ ಜೊತೆಗೆ ನೂತನ ಅಧ್ಯಕ್ಷರನ್ನಾಗಿ ಕೆಆರ್ ಪ್ರಸಾದ್, ಸದಸ್ಯರುಗಳಾಗಿ ಶ್ರೀನಿವಾಸ್, ಮೋಹಿತ್, ಅರುಣ್, ರೂಪಾ ಅವರನ್ನ ನೇಮಕ ಮಾಡಲಾಯಿತು.
ನೂತನ ಶಾಖೆ ಉದ್ಘಾಟಿಸಿ ಮಾತನಾಡಿದ ಜೈ ಕರ್ನಾಟಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್, ಪ್ರತಿಯೊಬ್ಬರೂ ನಾಯಕರಾಗಿ ಬೆಳೆಯಬೇಕು. ಹಾಗೆ ಬೆಳೆಯಬೇಕಾದರೆ ಸಮಾಜದ ಕೆಲಸ ಕಾರ್ಯಗಳಲ್ಲಿ ಅತಿ ಹೆಚ್ಚು ತೊಡಗಿಸಿಕೊಳ್ಳಬೇಕು. ಆಗ ಮಾತ್ರ ನಾಯಕರಾಗಿ ಹೊರಹೊಮ್ಮಲು ಸಾಧ್ಯ ಎಂದರು. ಬೆಸಗರಹಳ್ಳಿಯಲ್ಲಿ ಅನೇಕ ಸಮಸ್ಯೆಗಳು ಇದ್ದು ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಗ್ರಾಮ ಇದಾಗಿದೆ. ಸರ್ಕಾರಿ ಬಸ್ಸುಗಳ ನಿಲ್ದಾಣ ಅವೈಜ್ಞಾನಿಕವಾಗಿದ್ದು ನಿಲ್ದಾಣದ ಸುತ್ತ ಖಾಸಗಿ ವಾಹನಗಳೇ ನಿಲ್ಲುತ್ತಿರುವುದು ಎದ್ದು ಕಾಣುತ್ತಿದೆ. ಕೆರೆಯ ಏರಿಯ ಮೇಲೆ ಅನೇಕ ಪ್ಲಾಸ್ಟಿಕ್ ತ್ಯಾಜ್ಯವನ್ನ, ಕೋಳಿ ಕ್ಲೀನಿಂಗ್ ತ್ಯಾಜ್ಯವನ್ನ ಸುರಿದು ವಾಸನೆ ಬರುತ್ತಿದೆ. ಚರಂಡಿಗಳಲ್ಲಿ ಗಲೀಜು ತುಂಬಿದ್ದು ಇವೆಲ್ಲವೂ ಸ್ವಚ್ಛಗೊಳಿಸಿ ಆರೋಗ್ಯ ಕಾಪಾಡಿಕೊಳ್ಳುವ ಕೆಲಸ ಮಾಡಬೇಕಿದೆ ಎಂದರು. ಕೆಲವು ಯೋಜನೆಗಳಿಂದ ಕೋಟಿ ಹಣ ಬಂದರೂ ಅದರಿಂದ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಇನ್ನು ಮುಂದೆ ಬೆಸಗರಹಳ್ಳಿಯಲ್ಲಿ ಹತ್ತು ಹಲವಾರು ಸಮಸ್ಯೆಗಳನ್ನು ಸರಿಪಡಿಸಲು ನೂತನ ಅಧ್ಯಕ್ಷರು ಮುಂದಾಗಬೇಕು ಎಂದರು.
ಜೈ ಕರ್ನಾಟಕ ಪರಿಷತ್ಗೆ, ಕರ್ನಾಟಕ ಪರಿಷತ್ಗೆ.
ಇನ್ನು ನೆಕ್ಸ್ಟು ನಾವು ಹೇಳ್ತಾ ಇರೋದು ಪರಿಸರದ್ದು. ಪರಿಸರದ ವಿಚಾರದ ಆಲೇ ಹೇಳಿದೆ, ಈ ಬೆಸಗಳಿನ ಆಲ್ರೆಡಿ ಒಂದು ರೌಂಡ್ ಹೊಡ್ಕೊಬಂದು ಯಾವ ಚರಂಡಿ ತಗೊಳ್ಳಿ, ಆ ಇದನ್ನ ತಗೊಳ್ಳಿ, ಅದೆಲ್ಲ ಈಗ ಆಲ್ರೆಡಿ ನಾವು ಇದೆ. ಅದು ಅಲ್ಲಿ ಮಾತ್ರ ಅಲ್ಲ, ನಿಮ್ಮ ಜಾಗಗಳನ್ನು ನೀವು ನೋಡ್ಕೊಳ್ಳಿ. ನಾಳೆಯಿಂದ ನಿಮ್ಮ ಜಾಗಗಳಲ್ಲಿ ಹತ್ರದಲ್ಲಿ ಹಾಸ್ಪಿಟ್ಲ್ ಇದೆ ನೋಡಿ, ಬಿ ಪಿ ಚೆಕ್ ಮಾಡೋಕೋ ಇಲ್ಲ ಪ್ರಥಮ ಚಿಕಿತ್ಸೆ ಕೊಡೋಕೋ ಇಲ್ಲ ಇಂಜೆ ಏನಾದ್ರು ಟ್ಯಾಬ್ಲೆಟ್ಕೋ ಸಿಕ್ಕತ್ತ ನೋಡಿ ಹತ್ರದಲ್ಲಿ, ಖಂಡಿತ ಸಿಕ್ಕಲ್ಲ. ಇಂಥವನ್ನ ನಾವು ನಮ್ಮ ನಮ್ಮ ಜಾಗಗಳಲ್ಲಿ ನೋಡ್ಕೋಬೇಕು. ಇದಿಷ್ಟೇ ನಾವು ಮಾಡ್ಬೇಕಾದಂಥ ವಿಚಾರ. ಇನ್ನು ರಾಜ್ಯದಲ್ಲಿ ನಮ್ಗೆ ಕೊಡ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ನಾವು ಸ್ವಚ್ಛತೆಗಳಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲವೂ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದ್ರು, ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಸೇವೆ ಮಾಡುವ ಕೈಗಳೇ ಶ್ರೇಷ್ಠ ಅಂತ. ಅದನ್ನ ನಾವು ಆ ಕೈ ಸೇವೆ ಮಾಡುವಂಥ ಕೈಗಳಾಗಬೇಕು.
ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು, ಇಪ್ಪತ್ತೊಂಬತ್ತನೇ ವಾರ್ಡಿನ ಮಹಿಳಾಧ್ಯಕ್ಷರಾದ ಸುಶೀಲಮ್ಮ, ಕಾವೇರಿ ನಗರ ಒಂದನೇ ಹಂತದ ಪುಟ್ಟಸ್ವಾಮಣ್ಣ, ಮಧುಸೂದನ್ ರವರು, ಸುಜಾತ ಸಿದ್ದಯ್ಯನವರು, ನಾಗಮ್ಮ ರಮೇಶ್, ಇಂದಿರಾ, ಮಂಜುಳಾ, ಲಲಿತಾರಾಜ್ ಕುಮಾರ್, ಮಮತಾ, ವನಜಾಕ್ಷಿ, ನಾರಾಯಣಸ್ವಾಮಿ, ಪುಟ್ಟೇಗೌಡ, ಪುಟ್ಟಸ್ವಾಮಿ, ಪುಟ್ಟಸ್ವಾಮಿ ಸೇರಿದಂತೆ ಇತರರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅವರ ಜನ್ಮದಿನದ ಅಂಗವಾಗಿ ಮಳವಳ್ಳಿ ಪಟ್ಟಣದಲ್ಲಿ ವೇದಿಕೆಯ ಕಾರ್ಯಕರ್ತರು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಅಪ್ಪೇಗೌಡ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮುಖಂಡರು, ಕಾರ್ಯಕರ್ತರು ಭಾನುವಾರ ಬೆಳಿಗ್ಗೆ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಈ ವೇಳೆ ಮಾತನಾಡಿದ ವೇದಿಕೆಯ ತಾಲೂಕು ಅಧ್ಯಕ್ಷ ಅಪ್ಪೇಗೌಡ ಅವರು, ನಾಡು ನುಡಿಯ ರಕ್ಷಣೆಗಾಗಿ ನಿರಂತರ ಹೋರಾಟ ನಡೆಸುತ್ತಾ ಬಂದಿರುವ ನಾರಾಯಣಗೌಡ ಅವರ ಹುಟ್ಟುಹಬ್ಬವನ್ನು ಸೋಮವಾರ ಆಚರಿಸಲಾಗುತ್ತಿದ್ದು, ಅವರ ಜನ್ಮದಿನದ ಮುನ್ನಾ ದಿನವೇ ತಾಲೂಕು ಸಮಿತಿ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಹುಟ್ಟುಹಬ್ಬ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ವೇದಿಕೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ವಿಜಯ ಮಾತನಾಡಿ, ಐವತ್ತ ಎಂಟನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ನಾರಾಯಣಗೌಡ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ ಎಂದು ಹಾರೈಸಿದರು.
ಟಿ ಎನ್ ನಾರಾಯಣಗೌಡರ ಹುಟ್ಟುಹಬ್ಬದ ಅಂಗವಾಗಿ ಮೊದಲಿಗೆ ನಮ್ಮ ಟಿ ಎನ್ ನಾರಾಯಣ ರಾಜ್ಯಾಧ್ಯಕ್ಷರಿಗೆ ಶುಭಾಶಯವನ್ನು ಕೋರುತ್ತಾ, ನಾಳೆ ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ನಾರಾಯಣಗೌಡರ ಹುಟ್ಟುಹಬ್ಬ ಇರೋದ್ರಿಂದ ನಾವು ಆ ದಿನ ಮಾಡುವ ಕಾರ್ಯಕ್ರಮವನ್ನು ಒಂದು ದಿನ ಮುಂಚಿತವಾಗಿ ಮಳವಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬ ಇರೋದ್ರಿಂದ ನಾವು ಅವರೆಲ್ಲರಿಗೂ ತುಂಬ ಹೃದಯದಿಂದ ನಾವು ಶುಭಾಶಯನ ಕೋರ್ತಾ ಇದ್ದೀವಿ.
ತಾಲೂಕು ಕಾರ್ಯದರ್ಶಿ ನಿಂಗಾಚಾರಿ, ಹಲಗೂರು ಹೋಬಳಿ ಅಧ್ಯಕ್ಷ ಗಂಗರಾಜು, ಬಿಜಿಪುರ ಹೋಬಳಿ ಅಧ್ಯಕ್ಷ ನಾಗರಾಜು, ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಶೇಖರ್ ಮತ್ತಿತರರು ಈ ವೇಳೆ ಹಾಜರಿದ್ದರು.
ರಾಜ್ಯಾಧ್ಯಕ್ಷ.
ದೇವಾಂಗ ಸಮಾಜದ ಬಂಧುಗಳು ಸಂಘಟಿತರಾಗಿ ಸಮಾಜದ ಮುಖ್ಯ ವಾಹಿನಿಗೆ ಬಂದು ಸಾಧನೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ಅಧ್ಯಕ್ಷ ರವೀಂದ್ರ ಪಿ ಕಲ್ಬುರ್ಗಿ ಅವರು ಕೆಆರ್ಪೇಟೆಯಲ್ಲಿ ಕರೆ ನೀಡಿದರು.
ಅವರು ಹಾಸನ ನಗರದ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ನಡೆದ ಹಾಸನ ಜಿಲ್ಲಾ ದೇವಾಂಗ ಸಂಘದ ಸಭೆಯಲ್ಲಿ ಭಾಗವಹಿಸಿ ಸಂಘದ ವತಿಯಿಂದ ನೀಡಿದ ಆತ್ಮೀಯ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದರು. ತಮ್ಮ ವೃತ್ತಿ ಕೌಶಲ್ಯದ ಮೂಲಕ ಸಮಾಜದಲ್ಲಿ ಜನರು ತಮ್ಮ ಮಾನ ಮುಚ್ಚಿಕೊಳ್ಳಲು ಬೇಕಾದ ವಸ್ತ್ರಗಳು ಹಾಗೂ ಬಟ್ಟೆಗಳನ್ನು ತಯಾರಿಸಿಕೊಡುತ್ತಿರುವ ನೇಕಾರ ದೇವಾಂಗ ಜನ ಸಮಾಜದ ಬಂಧುಗಳು ಹಾಲಿಗೆ ಸಕ್ಕರೆ ಬೆರೆತರೆ ಹಾಲಿನ ರುಚಿ ಹೆಚ್ಚಾಗುವಂತೆ ಸಮಾಜದ ಎಲ್ಲ ಸಮುದಾಯದ ಜಾತಿ ವರ್ಗಗಳ ಜನರೊಂದಿಗೆ ಆತ್ಮೀಯ ಒಡನಾಟವನ್ನ ಇಟ್ಟುಕೊಂಡು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ದೇವಾಂಗ ಸಮಾಜದ ಬಂಧುಗಳು ಸಂಘಟಿತರಾಗಿ ಸಾಧನೆ ಮಾಡಬೇಕು. ತಮ್ಮ ಮಕ್ಕಳನ್ನು ಕಡ್ಡಾಯವಾಗಿ ಶಾಲೆಗೆ ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿಸಿ ಸಾಧನೆ ಮಾಡುವಂತೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದ ರವೀಂದ್ರ ಕಲ್ಬುರ್ಗಿ, ಶಿಕ್ಷಣದ ಜ್ಞಾನದ ಬೆಳಕಿಗೆ ಸಾಮಾಜಿಕ ಅಸಮಾನತೆಯನ್ನು ಒಡೆದೋಡಿಸುವ ಶಕ್ತಿ ಇರುವುದರಿಂದ ದೇವಾಂಗ ಸಮಾಜದ ಬಂಧುಗಳು ತಮ್ಮ ಮಕ್ಕಳಿಗಾಗಿ ಹಣ ಆಸ್ತಿಯನ್ನು ಸಂಪಾದನೆ ಮಾಡುವ ಬದಲಿಗೆ ನಿಮ್ಮ ಮಕ್ಕಳನ್ನೇ ಸಮಾಜಕ್ಕೆ ಆಸ್ತಿಯಾಗಿ ಮಾಡಿ ಕೊಡುಗೆ ನೀಡಬೇಕು ಎಂದು ಕರೆ ನೀಡಿದರು.
ಅಚ್ಚ ಶೆಟ್ಟಿ ಅರ್ಕಲ್ಗೂಡು ಅದು ಸರ್ ಯಾವುದು ಯಾರು ಯುವ ಘಟಕ ಯುವ ಘಟಕಕ್ಕೆ ನಾನು ಸ್ವಾಗತ ಮಾಡಿದ್ದೇನೆ. ತದನಂತರ ಶ್ರೀಮತಿ ನಾಗವೇಣಿ ಕೋಂ ಚಂದ್ರಶೆಟ್ಟಿ ಹೊಳೆ ನರಸೀಪುರ ಮಹಿಳಾ ಘಟಕಕ್ಕೆ ಮೇಡಮ್ ಅವರು ಬಹಳ ಆಕ್ಟಿವ್ ಅದ. ವೀರ್ ಶೆಟ್ಟಿ ಹಾಸನ, ಲಕ್ಷ್ಮಣ ಶೆಟ್ಟಿ ಹಾಸನ ಲಾಯರ್ ಘಟಕಕ್ಕೆ ಬಂದಾರ ಸರ್. ಶ್ರೀಮತಿ ನೇತ್ರಾವತಿ ಓಂ ಬಸವರಾಜ್ ಹಾಸನ್ ಅಮ್ಮವರು ಮಾತನ್ನು ಕೂಡ ಸಂದರ್ಭದಲ್ಲಿ ನಮ್ಮ ಅವಧಿ ಇರುವವರೆಗೆ ನಮ್ಮ ಅವಧಿ ಇರುವವರೆಗೆ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ಅವಧಿಯೊಳಗೆ ಮುಂದಿನ ಅವಧಿ ಸಹಿತ, ಯಾಕಂದ್ರೆ ನಾವು ಅನಿವಾರ್ಯ ನಾವು ನಾವು ಹೋಗಲೇಬೇಕು, ತೆರಳಲೇಬೇಕು. ಮುಂದಿನ ಅವಧಿಗೆ ಒಳ್ಳೆ ಕಮಿಟಿಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯೂ ಕೂಡ ದಯಾನಂದಪುರಿ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಮತ್ತು ಎಲ್ಲ ನಮ್ಮ ಹಿರಿಯರ ಮಾರ್ಗದರ್ಶನದೊಳಗೆ ಒಂದು ಒಳ್ಳೆ ಕಮಿಟಿಯನ್ನು ಸಹಿತ ನೀವು ಮಾಡಿಕೊಡ್ತೀವಿ. ಒಟ್ಟಾರೆ ಎಲ್ಲರೂ ಕೂಡ ಈ ಹಾಸನ ಜಿಲ್ಲೆಯೊಳಗೆ ಹೆಚ್ಚು ಒಂದು ಮೆಂಬರ್ಶಿಪ್ ಅನ್ನು ಮಾಡಬೇಕಾಗಿದೆ. ಯಾಕೆ ಈಗಾಗಲೇ ಐದು ಐದುನೂರು ಅಷ್ಟೇ ಅದಾವ ಅಂತ ಕೇಳಿ
ಹಾಸನ ದೇವಾಂಗ ಸಂಘದ ಅಧ್ಯಕ್ಷ ನಂಜುಂಡಸ್ವಾಮಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಮಾಜದ ಬಂಧುಗಳು ಸಂಘದ ಸದಸ್ಯತ್ವ ಪಡೆದುಕೊಂಡು ಸಂಘದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಎಂದು ಮನವಿ ಮಾಡಿದರು. ಸಂಘದ ರಾಜ್ಯ ಉಪಾಧ್ಯಕ್ಷ ಸತೀಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೊಫೆಸರ್ ಧನಪಾಲ್, ಕಾರ್ಯದರ್ಶಿ ಟಿ ರಾಜೇಶ್, ಯುವ ಘಟಕದ ರಾಜ್ಯ ಅಧ್ಯಕ್ಷ ಬಿಎಸ್ ಮೋಹನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಎಸ್ ರಂಗನಾಥ್, ಹೊಳೆ ನರಸೀಪುರ ದೇವಾಂಗ ಸಂಘದ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದೇವಾಂಗ ಸಮಾಜದ ಮಕ್ಕಳ ಶೈಕ್ಷಣಿಕ ವಿಕಾಸಕ್ಕೆ ಮೀಸಲಿಟ್ಟಿರುವ ವಿದ್ಯಾನಿಧಿಗೆ ಹಾಸನದ ಉದ್ಯಮಿ ಅನಂತಸ್ವಾಮಿ ಒಂದು ಲಕ್ಷ ರು ಚೆಕ್ ಹಾಗೂ ಸಕಲೇಶಪುರ ದೇವಾಂಗ ಸಂಘದ ಅಧ್ಯಕ್ಷ ವಸಂತ್ ಒಂದು ಲಕ್ಷ ರು ಮತ್ತು ಹಾಸನ ದೇವಾಂಗ ಸಂಘದ ಜಿಲ್ಲಾ ಅಧ್ಯಕ್ಷ ನಂಜುಂಡಸ್ವಾಮಿ ಐವತ್ತು ಸಾವಿರ ದೇಣಿಗೆಯನ್ನು ನೀಡಿದರು. ಹೊಳೆ ನರಸೀಪುರ ಪುರಸಭೆ ಸದಸ್ಯ ಜಗನ್ನಾಥ್, ಉದ್ಯಮಿ ಬಿ ರಾಜಶೇಖರ್ ಸೇರಿದಂತೆ ನೂರಾರು ದೇವಾಂಗ ಸಮಾಜದ ಬಂಧುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಳವಳ್ಳಿ ತಾಲೂಕು ಕಸಬಾ ಹೋಬಳಿ ಕುಲುಮೆದೊಡ್ಡಿ ಗ್ರಾಮಸ್ಥರು ಹಾಗೂ ಹುಸ್ಕೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿರವರು ಕೇಂದ್ರದ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿರವರ ಭಾವಚಿತ್ರ ಹಿಡಿದು ಕುಣಿಮೆದೊಡ್ಡಿ ಗ್ರಾಮದಿಂದ ಹುಸ್ಕೂರು ಗೇಟ್ ವರೆಗೆ ಟಮಟೆ ನಗಾರಿಗಳನ್ನು ಬಾರಿಸುತ್ತಾ ಮೆರವಣಿಗೆ ನಡೆಸಿ ಪಟಾಕಿ ಸಿಡಿಸಿ ಸಂಭ್ರಮವನ್ನು ಆಚರಿಸಿದರು.
ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪುಟ್ಟಯ್ಯ ಮಾತನಾಡಿ, ಈ ಸಲ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿರವರು ಅತಿ ಹೆಚ್ಚು ಮತಗಳನ್ನು ಗಳಿಸಿ ಕೇಂದ್ರ ಮಂತ್ರಿಯಾಗಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತಾ ಇರುವುದು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಿದ್ದೇವೆ. ಇಂದು ಅವರ ಭಾವಚಿತ್ರಕ್ಕೆ ಅಭಿಷೇಕ ಮಾಡಿ ಸಂಭ್ರಮಿಸುತ್ತಿದ್ದೇವೆ ಎಂದರು.
ನಮ್ಮ ಏನು ಗೆದ್ದಿರೋದ ಪೈಕಿಲಿ ಕುಮಾರಣ್ಣವ್ರನ್ನೇ ಫಸ್ಟ್ ಮೊದಲನೇ ಕರೆದು ಅವ್ರು ನೀವು ನೀವು ಪ್ರಮಾಣವಚನ ಸ್ವೀಕರಿಸಿ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಏನೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆಡ್ಕತ್ತಿದ್ರು, ಅವ್ರನ್ನ ತೆಗಳ್ತಿದ್ರು, ಜೆ ಡಿ ಎಸ್ ಪಕ್ಷ ಮುಗ್ದೇ ಹೋಯ್ತು, ತೀರೇ ಹೋಯ್ತು ಅನ್ನೋ ಲೆಕ್ಕ ಲೆಕ್ಕಾಚಾರದಲ್ಲಿ ಎಲ್ಲ ಈ ಗೆದ್ದಿರುವಂಥ ಮೇಲೆಗಳು ಬಹ ಮಹಾ ಇದರಲ್ಲಿದ್ದರು. ಅವ್ರಿಗೆಲ್ಲ ತಕ್ಕಪಾಠ ನಮ್ಮ ಮಂಡ್ಯ ಜಿಲ್ಲೆ ಜನತೆ ಕೊಟ್ಟಿದ್ದಾರೆ. ಆದ್ದರಿಂದ ಅದನ್ನ ಮಂಡ್ಯ ನಂಗೆ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಭಾರಿ ಕೆಲಸ ಮಾಡಿ ಮಂಡ್ಯ ಜಿಲ್ಲೆನ ಉತ್ತುತ್ತಾರೆ ತಗೋತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ನಂಬಿಕೆ ಇದೆ. ಅದಕ್ಕೋಸ್ಕರ ಜಿಲ್ಲೆಯಲ್ಲಿ ಎಲ್ಲ ಜನರು ಕುಮಾರಸ್ವಾಮಿ ಅವರು ಗೆದ್ದಿದ್ದಕ್ಕೆ ಅವ್ರಿಗೆ ಒಂದು ಹಾಲಾಭಿಷೇಕ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಕುಲ್ಮೆ ದೊಡ್ಡಿ ಇದು ಕುಲ್ಮೆ ಕುಲ್ಮೆ ತಾವಿಂದ ಇಡೀ ಮೆರವಣಿಗೆ ಮುಖಾಂತರ ಉಸ್ಕೂರ್ಲ ಉಸ್ಕೂರ್ ಅವ್ರಿಗೆ ಹಾಲಾಭಿಷೇಕ ಮಾಡುವಂಥ ಕಾರ್ಯಕ್ರಮನ ನಾವೆಲ್ಲ ಇಟ್ಕೊಂಡಿದ್ದೀವಿ. ಅದನ್ನ ಕುಮಾರಸ್ವಾಮಿ ನಿಜವಲ್ಲ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಕೆಲಸ ಮಾಡಲಿ, ಆಯುಷ್ಯ ಕೊಡಲಿ, ಕಾಪಾಡಲಿ ಅಂತ ನಾನು ಈ ಮೂಲಕ ವಿಶ್ವಾಸ.
ಹುಸ್ಕೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಲಿಂಗರಾಜು ಮಾತನಾಡಿ, ನಮ್ಮ ಮಂಡ್ಯ ಜಿಲ್ಲೆಯ ಜನ ಅತಿ ಹೆಚ್ಚು ಮತಗಳನ್ನು ನೀಡುವ ಮೂಲಕ ನಮ್ಮ ಕುಮಾರಣ್ಣನವರನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ಕುಮಾರಣ್ಣನವರ ಬಗ್ಗೆ ಹಲವಾರು ಹೇಳಿಕೆಗಳನ್ನು ನೀಡಿ ಈ ಬಾರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ಸೋಲುತ್ತಾರೆ ಎಂದು ಹೇಳಿಕೆ ಕೊಡುತ್ತಿದ್ದರು. ಆದರೆ ಇಂದು ನರೇಂದ್ರ ಮೋದಿ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ವಿರೋಧಿಗಳಿಗೆ ಮುಖಭಂಗವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪುಟ್ಟರಾಜು, ಸಹದೇವ, ಲಿಂಗರಾಜು, ನಾಗರಾಜು, ಕುಮಾರ್, ಸಿದ್ದರಾಜು ಡಿ, ಚಿಕ್ಕ ಗಡಗಣ್ಣ, ರಾಜೇಶ್, ಸುರೇಶ್ ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮನ್ಮುಲ್ ನಿರ್ದೇಶಕರಿಗೆ ಕಿರುಕುಳ ಆರೋಪ, ಸಹಕಾರಿ ಉಪನಿಬಂಧಕರ ಕಚೇರಿಗೆ ಬಿಜೆಪಿ ಕಾರ್ಯಕರ್ತರು ಮುತ್ತಿಗೆ, ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ಎಸ್ಎಸ್ಎಲ್ಸಿ ಎರಡನೇ ಹಂತದ ಪರೀಕ್ಷೆ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. ಪರೀಕ್ಷೆಗೆ ಜಿಲ್ಲೆಯಾದ್ಯಂತ ಐದು ಸಾವಿರದ ಎಂಟುನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ನೋಂದಣಿ. ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ವಿವಾದ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಅಸ್ತು. ಮಂಡ್ಯದಲ್ಲಿ ಬಜರಂಗ ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್ ಹೇಳಿಕೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಕ್ರಮ ಮುಚ್ಚಿ ಹಾಕಲು ಹುನ್ನಾರ. ಜಿಲ್ಲಾ ಪಂಚಾಯಿತಿ ಎದುರು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರ ಪ್ರತಿಭಟನೆ. ಬೂದನೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.